ಪ್ರಾಚೀನ ಭಾರತದಲ್ಲಿ, ಆರ್ಷ ಭಾರತದಲ್ಲಿ ಅವರು ಬೆಲೆಯನ್ನ ಹೊಂದಿದ್ರು ಅಂತ ಗೊತ್ತಾಗತ್ತೆ. ಇಲ್ಲಿ ಅದೇ ಬರುತ್ತೆ, ಸ್ನೇಹಾಚ ಬಹುಮಾನಾಚ ಸ್ಮಾರಯೇ ತ್ವಾಂ ತು ಶಿಕ್ಷೆಯೇ ನಕಥಂಚನ ಸಾಕಾರ್ಯ ಗೃಹೀತ ಧನುಷಾತ್ವಯ. ಧನುಸ್ಸನ್ನ ಹಿಡಿದುಕೊಂಡು ನೀನು ಯಾವತ್ತೂ ವಿನಾವೈರಂಚ ರೌದ್ರತ, ಹಾಗೆ ಸುಖ ಸುಮ್ಮನೆ ಉದ್ವರ್ತನೆಗಳನ್ನ ಮಾಡಬಾರ್ದು ಅಂತ ಅಲ್ಲಿ ಒಂದ್ ಮಾತಿದೆ. ಬುದ್ಧಿರ್ವೈರಂ ವಿನಾ ಹಂತುಂ ರಾಕ್ಷಸಾನ್ ದಂಡಕಾಂಶ್ ದಂಡಕಾಶ್ರಿತಾನ್ ಅಪರಾಧಂ ವಿನಾ ಹಂತುಂ ಲೋಕೋ ವೀರ ನಮನ್ಯ ನ ಮಂಸ್ಯತೆ ಅಂತ ಹೇಳಿ. ಕ್ಷತ್ರಿಯಾಣಾಂತು ವೀರಾಣಾಂ ವನೇಶು ನಿಯತಾತ್ಮನಾಂ ಧನುಷಾ ಕಾರ್ಯಮೇತಾವದಾರ್ತಾನಾಂ ಅಭಿರಕ್ಷಣಂ. ಕ್ಷತ್ರಿಯರ ಧರ್ಮ ಏನು? ಪರಿತ್ರಾಣಾಯ ಸಾಧೂನಾಂ, ಅದೇ ಎಲ್ಲಿದೆ ಏನಂತ ಹೇಳಿದ್ರೆ ಆರ್ತಾನಾಂ ಅಭಿರಕ್ಷಣಂ, ದುಃಖಿತರ ರಕ್ಷಣೆ ಮಾಡಬೇಕಾಗಿರೋದಷ್ಟೇ ಕರ್ತವ್ಯ, ಬೇರೆಯವ್ರನ್ನೆಲ್ಲ ಸುಮ್ಮನೆ ಕೊಲ್ಲಬಾರ್ದು ಅಂತ. ಅವಾಗ ಧರ್ಮದ ಸರ್ವಸ್ವವನ್ನ ಹೇಳುವಂತಹ ನಾಲ್ಕಾರು ಮಾತನ್ನ ಸೀತೆ ಹೇಳುವಂತಹದ್ದು. ಕ್ವಚ ಶಸ್ತ್ರಂ ಕ್ವಚ ಕ್ಷಾತ್ರಂ ಕ್ವಚ ಶಸ್ತ್ರಂ ಕ್ವಚವನಂ ಕ್ವಚ ಕ್ಷಾತ್ರಂ ತಪಃ ಕ್ವಚ ವ್ಯಾವಿದ್ಧಮಿದಮಸ್ಮಾಕಂ ದೇಶಧರ್ಮಸ್ತು ಪೂಜ್ಯತಾಂ. ಕ್ಷತ್ರಿಯ ಧರ್ಮವೆಲ್ಲಿ, ವನವೆಲ್ಲಿ, ನಾವಿವಾಗ ಎಲ್ಲಿದ್ದೀವಿ, ಹಾಗೆ ತಪಸ್ಸೆಲ್ಲ ಎಲ್ಲಿದೆ? ತಪಸ್ಸಿಗೂ ಮತ್ತೆ ಕ್ಷಾತ್ರಕ್ಕೂ ಸಂಬಂಧ ಇರಲ್ಲ. ಅದಕ್ಕೋಸ್ಕರ ಇವತ್ತು ವ್ಯಾವಿದ್ಧಮಿದಮಸ್ಮಾಕಂ ದೇಶಧರ್ಮಸ್ತು ಪೂಜ್ಯತಾಂ. ನಾವು ಋಷಿಗಳ ಸ್ಥಾನವಾದ ಆಶ್ರಮದಲ್ಲಿ, ಕಾಡಿನಲ್ಲಿದ್ದೀವಿ. ಇಲ್ಲಿ ಹೇಗೆ ಆದ್ರೂ ಅದ್ ಇದು ರೌದ್ರತೆಗೆ ಇಲ್ಲಿ ಅವಕಾಶ ಇಲ್ಲ, ಅದಕ್ಕೋಸ್ಕರ ಆ ರೀತಿ ಕಾರ್ಯವನ್ನ ಮಾಡಬಾರ್ದು. ದೇಶಧರ್ಮಸ್ತು ಪೂಜ್ಯತಾಂ. ಈ ಮಾತು ತುಂಬಾ ವಿಶೇಷವಾಗಿ ಅರ್ಥ ಅರ್ಥ ಮಾಡ್ಕೋಬೇಕು. With respect to time, with respect to place ಅಂತ ನಾವು ಹೇಳ್ಬೇಕಲ್ಲ, ಆ ದೇಶಕ್ಕೆ ಆ ಕಾಲಕ್ಕೆ ಅನುಸಾರವಾಗಿ ಧರ್ಮವನ್ನ ನಡೆಸಬೇಕು ಅನ್ನುವಂಥದ್ದು. ತದಾರ್ಯ ಕಲುಷ ಬುದ್ಧಿರ್ ಜಾಯತೆ ಶಸ್ತ್ರ ಸೇವನಾತ್. ಕೈಯಲ್ಲಿ ಅಸ್ತ್ರ ಇತ್ತು ಅಂತ ಹೇಳಿದ್ರೆ, ಶಸ್ತ್ರ ಇತ್ತು ಅಂತ ಹೇಳಿದ್ರೆ ತಕ್ಷಣ ಬೇರೆ ರೀತಿಯ ಪ್ರವೃತ್ತಿಗಳೇ ಆ, ಉಂಟಾಗುತ್ತೆ. ಪುನರ್ಗತ್ವಾ ತ್ವಯೋಧ್ಯಾಯಾಂ ಕ್ಷತ್ರಧರ್ಮಂ ಚರಿಷ್ಯಸಿ. ಕ್ಷಾತ್ರಧರ್ಮವನ್ನ ಮತ್ತೆ ನೀನು ಅಯೋಧ್ಯೆಗೆ ಹೋಗಿ ಮಾಡು, ಆದ್ರೆ ಇಲ್ಲಿ ಕ್ಷಾತ್ರಧರ್ಮ ಬೇಡ ಅಂತ. ಈ ಥರ ಮಾತುಗಳೆಲ್ಲ ಕೇಳ್ಕೊಳ್ಳಿ. ಆಮೇಲೆ ಅಲ್ಲಿ ರಾಮನ ಉತ್ತರವೂ ಸಿಗುತ್ತೆ. ಅಕ್ಷಯಾತು ಭವೇತ್ ಪ್ರೀತಿ ಶ್ವಶ್ರು ಶ್ವಶ್ರು ಶ್ವಶುರಯೋರ್ಮಮ ಯದಿ ರಾಜ್ಯಂ ಹಿ ಸನ್ಯಸ್ಯ ಭವೇಸ್ತ್ವಂ ನಿರತೋ ಮುನಿಃ. ಈಗ ಬರುವಂತಹ ಮಾತು ತುಂಬಾ ವಿಶೇಷ. ಧರ್ಮ ಪಾಲನೆ ಮಾಡಬೇಕು ಸೀತೆ ಹೇಳುವಂತಹದ್ದು. ಸೀತೆ ಹೇಳುವುದು ಒಂದು ಪಕ್ಷ ಆದ್ರೂ ಅದಕ್ಕೆ ರಾಮ ಉತ್ತರ ಕೊಟ್ಟಿದ್ದಾನ ಮೇಲೆ. ಧರ್ಮಾದರ್ಥ ಪ್ರಭವತಿ ಧರ್ಮಾತ್ ಪ್ರಭವತೆ ಸುಖಂ ಧರ್ಮೇಣ ಲಭತೆ ಸರ್ವಂ ಧರ್ಮಸಾರಮಿದಂ ಜಗತ್. ಎಲ್ಲವೂ ಧರ್ಮದ ಆಧಾರದ ಮೇಲಿದೆ. ಧರ್ಮೇಣ ಲಭತೆ ಧರ್ಮಾತ್ ಅರ್ಥ ಪ್ರಭವತಿ ಧರ್ಮಾತ್ ಪ್ರಭವತೆ ಸುಖಂ. ಸುಖವು ಅರ್ಥವು ಧರ್ಮವು ಮತ್ತೆ ಎಲ್ಲವೂ ಧರ್ಮದಿಂದ ಸಿಗುತ್ತೆ. ಇಡೀ ಜಗತ್ತು ಧರ್ಮಸಾರವಾಗಿದೆ. ಧರ್ಮಸಾರಮಿದಂ ಜಗತ್ತಂತಿದೆ. ಆತ್ಮಾನಂ ನಿಯಮೈಸ್ತೈಸ್ತೈಃ ಕರ್ಷಯಿತ್ವಾ ಪ್ರಯತ್ನತಃ ಪ್ರಾಪ್ಯತೆ ನಿಪುಣೈರ್ಧರ್ಮಃ ನ ಸುಖಾನ್ ಲಭ್ಯತೆ ಸುಖಂ. ಸುಖದಿಂದ ಸುಖ ಸಿಗಲ್ಲ, ಕಷ್ಟದಿಂದಲೇ ಸುಖ ಸಿಗುವಂಥದ್ದು. ಸುಖ ಅಂದ್ರೇನು? ಧರ್ಮ ಅಂತ ಅರ್ಥ.
ನಿಜವಾದ ಧರ್ಮವೇ ಸುಖ. ಸುಖ ಅಂತ ಹೇಳಿದ್ರೆ ಭೋಗ ಬೇರೆ, ವೈಭೋಗಗಳು ಬೇರೆ, ಅದಲ್ಲ. ಸುಖ ಅಂದ್ರೆ ನಿಜವಾದ ಧರ್ಮವೇ, ಆತ್ಮ ಆತ್ಮಸುಖ ಅಂತ ಹೇಳಿದ್ರೆ ಧರ್ಮವೇ ಆಗುತ್ತೆ. ಅದೇ ಇಲ್ಲಿ ಹೇಳಿರುವಂತಹದ್ದು, ಆತ್ಮಾನಂ ನಿಯಮೈಹಿ ತೈಹಿ ತೈಹಿ ಕರ್ಷಯಿತ್ವ ಪ್ರಯತ್ನತಃ ಪ್ರಾಪ್ಯತೆ ನಿಪುಣೈಹಿ. ಆ ಋಷಿಗಳಿಂದ, ಆ ರೀತಿ ಧರ್ಮ ಸೇವನೆ ಮಾಡಿರುವಂತಹ ಋಷಿಗಳಿಂದ ಆತ್ಯಂತಿಕವಾದ ಸನಾತನ ಧರ್ಮ ಸಿಗುತ್ತೆ, ಸುಖದಿಂದ ಸುಖ ಸಿಗೋದಿಲ್ಲ ಅಂತ ಹೇಳಿ. ನಿತ್ಯಂ ಶುಚಿಮತಿ ಸೌಮ್ಯ ಚರಧರ್ಮಂ ತಪೋವನೆ ಸರ್ವಂ ತು ವಿದಿತಂ ತುಭ್ಯಂ ತ್ರೈಲೋಕ್ಯಾಮಪಿ ತತ್ವತಃ ಸ್ತ್ರೀಚಾಪಲಾ ಸ್ತ್ರೀಚಾಪಲಾದೇತಾ ಏತದುಪಾಹೃತಂ ಮೇ ಧರ್ಮಂಚ ವಕ್ತುಂ ತವ ಕಃ ಸಮರ್ಥಃ ವಿಚಾರ್ಯ ಬುದ್ಧ್ಯಾ ತು ಸಹಾನುಜೇನ ಯದ್ರೋಚತೆ ತತ್ಕುರು ಮಾಚಿರೇಣ. ಈ ರೀತಿ ಧರ್ಮವನ್ನೆಲ್ಲ ಹೇಳಿ ಸೀತೆ ಬಿಟ್ಟಾಗ ರಾಮ ಹೇಳುವಂಥದ್ದು, ಋಷಿಗಳ ರಕ್ಷಣೆಗಾಗಿ ಶಸ್ತ್ರ ಹಿಡಿಯುವಂತಹ ಸಂದರ್ಭ ಬಂದ್ರೆ ನಾನು ಸಂಕೋಚ ಪಡುವುದಿಲ್ಲ, ಶಸ್ತ್ರವನ್ನ ಹಿಡಿದೇ ಹಿಡಿತೀನಿ, ಋಷಿಗಳ ರಕ್ಷಣೆ ಮಾಡಲೇಬೇಕಾಗಿರುವಂಥದ್ದು. ಯಾಕೆಂದ್ರೆ ಋಷಿಗಳು ಧರ್ಮದ ರಕ್ಷಣೆಗಾಗಿ ನಿಂತಿದ್ದಾರೆ, ಅವರಿಗೆ ಯಾರಾದರೂ ತೊಂದರೆ ಕೊಟ್ರೆ ಅವರನ್ನ ಸಂಹಾರ ಮಾಡುವುದು ಧರ್ಮವೇ, ಅವರನ್ನ ಸಂಹಾರ ಮಾಡುವುದು ಅಧರ್ಮವಲ್ಲ ಅನ್ನುವ ಮಾತೇ ಅಲ್ಲಿದೆ. ಕ್ಷತ್ರಿಯೈರ್ಧಾರ್ಯತೆ ಚಾಪೋ ನಾರ್ಥ ಶಬ್ದೋ ಭವೇದಿತಿ. ಆರ್ತ ಶಬ್ದ, ದುಃಖ ದುಮ್ಮಾನಗಳು, ಸಜ್ಜನರ ದುಃಖ ಬರಬಾರ್ದು ಅನ್ನೋದಕ್ಕೋಸ್ಕರ ಅನ್ನೋದಕ್ಕೋಸ್ಕರವೇ ಶಕ್ ಕ್ಷತ್ರಿಯರು ಆ ಖಡ್ಗವನ್ನ ಹಿಡಿಬೇಕಾಗುತ್ತೆ. ಅಂದ್ರೆ ಕ್ಷತ್ರಿಯರು ಬಿಲ್ಲು ಬಾಣವನ್ನ ಹೂಡಬೇಕಾಗತ್ತೆ. ಕ್ಷತ್ರಿಯರ ಬಾಣಗಳ ಉದ್ದೇಶ, ಕ್ಷತ್ರಿಯರ ಆಯುಧದ ಉದ್ದೇಶ ಏನು ಅಂತ ಹೇಳಿದ್ರೆ ಆರ್ತನಾದ, ಅಂದ್ರೆ ದುಃಖ, ಸಜ್ಜನರ ದುಃಖ ಬರಬಾರ್ದು, ಸಜ್ಜನರಿಗೆ ತೊಂದರೆ ಉಂಟಾಗಬಾರ್ದು ಅನ್ನುವಂಥದ್ದೇ ಅಂತ ಹೇಳಿ ಗೊತ್ತಾಗುತ್ತೆ. ಆ ರೀತಿ ರಾಮ ಉತ್ತರ ಕೊಟ್ಟಾಗಿದೆ. ಹಾಗೆ ಆ ಧರ್ಮದ ಸ್ವಾರಸ್ಯಗಳನ್ನ ನಾವು ನೋಡ್ತಾ ಹೋದಾಗ ಬೇಕಾದಷ್ಟು ಅಂಶಗಳು ನಮಗೆ ಸಿಗ್ತಾ ಬರುತ್ತೆ. ಇನ್ನೂ ಒಂದು ಅಂಶ ಇಲ್ಲಿದೆ, ಏನು ಅಂತ ಹೇಳಿದ್ರೆ, ಆ ವಿಭೀಷಣನ ಜೀವನದಲ್ಲೂ ನಾವು ನೋಡ್ತೀವಿ. ಒಂದು ಯುದ್ಧಕಾಂಡದಲ್ಲಿ ನಾವು ನೋಡ್ತಾ ಬಂದಾಗ ವಿಭೀಷಣ ಪರಿಪರಿಯಾಗಿ ರಾವಣನ ಸಭೆಯಲ್ಲಿ ಕೇಳ್ಕೊಳ್ತಾನೆ, ಪ್ರದೀಯತಾಂ ದಾಶರಥಾಯ ಮೈಥಿಲಿ ಅಂತ ಹೇಳಿ. ಪ್ರದೀಯತಾಂ ದಾಶರಥಾಯ ಮೈಥಿಲಿ ಅಂತ ಹೇಳಿ ಅವನು ಹತ್ತಾರು ಸರಿ ಕೇಳ್ಕೊಳ್ತಾಳೆ ಅದ್ ಕೇಳ್ಕೊಳ್ತಾನೆ ವಿಭೀಷಣ. ಏನು ಅಂದ್ರೆ, ರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು, ಇದು ತಪ್ಪು, ನಾವು ಮಾಡಬಾರ್ದು ಹೀಗೆ ಅಂತ ಹೇಳಿ. ಆ ಥರ ಹೇಳಿದ್ದನ್ನ ರಾವಣ ಮತ್ತೆ ಇಂದ್ರಜಿತ್ ಇಬ್ರು ಅರ್ಥ ಮಾಡ್ಕೊಳ್ಳಲ್ಲ. ಹಾಗೆ ಪ್ರದೀಯತಾಂ ದಾಶರಥಾಯ ಮೈಥಿಲಿ ಅಂತ ಹೇಳಬೇಕಾದ್ರೆ ಆ ವಾಗ್ವ್ಯಾಪಾರಕ್ಕೆ ಮನ್ಸಲ್ಲಿ ಒಂದು ಪದಾರ್ಥ ಕೆಲಸ ಮಾಡಿರ್ಬೇಕಲ್ಲ, ಅದೇನು ಅಂತ ಹೇಳಿದ್ರೆ ಧರ್ಮ ಬುದ್ಧಿ, ಧರ್ಮ ಪ್ರಜ್ಞೆ. ಆ ರೀತಿ ಧರ್ಮ ಪ್ರಜ್ಞೆ ಅಲ್ಲಿರುತ್ತೆ ಅಂತ ಹೇಳಿ. ಹಾಗೇನೆ ಆ ಆಮೇಲೆ ಧರ್ಮ ಅಂತ ಹೇಳಿದ್ರೆ ಲೋಕದಲ್ಲಿ ಹೇಗಿದೆ, ಒಳ್ಳೆಯದು ಕೆಟ್ಟದ್ದು, ಇದು ಒಳ್ಳೇದಪ್ಪ ಈ ತರ ಇರಬೇಕು ಅಥವಾ ಈ ತರ ಇರಬಾರ್ದು, ಇದು ಮಾಡಬೇಕಾದದ್ದು ಇದು ಮಾಡಬಾರ್ದು, ಇದು ಒಳ್ಳೆಯದು ಕೆಟ್ಟದ್ದು, ಈ ರೀತಿಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಇದು ಧರ್ಮದ ಪ್ರಜ್ಞೆ ತುಂಬಾ ಚೆನ್ನಾಗಿ ನಮಗ್ ಸಿಗುತ್ತೆ ಅಂತ ಹೇಳಿದ್ರೆ ಲೋಕ ವ್ಯವಹಾರದಲ್ಲಿ ಸಿಗುತ್ತೆ. ಅದಕ್ಕೆ ರಾಮಾಯಣದ ಸ್ವಾರಸ್ಯಗಳು ಸೇರ್ತಾ ಹೋಗುತ್ತೆ. ಕೆಲವೊಂದು ಸುಮ್ಮನೆ ಲೋಕದಲ್ಲಿ ಧರ್ಮ ಹೇಗಿದೆ, ಧರ್ಮ ಪ್ರತ್ಯಕ್ಷ ಅಂತ ನಾವು ನಿನ್ನೆ ನೋಡಿದ್ವಿ, ಲೋಕದಲ್ಲಿ ಧರ್ಮ ಹೇಗಿದೆ ಅಂತ ನೋಡೋದಾದ್ರೆ ಧರ್ಮ ಮಾಡಮ್ಮ ಅಂತ ಹೇಳ್ತೀವಿ, ಅಥವಾ ಭಿಕ್ಷುಕರ ಭಾಷೆಯಲ್ಲಿ ಹಾಗೆ ಬರುತ್ತೆ, ಧರ್ಮ ನೀಡಿ ಅಥವಾ ಧರ್ಮ ಮಾಡಿ, ಅವರು ಧರ್ಮಾತ್ಮರಪ್ಪ ಅಂತ ಹೇಳ್ತೀವಿ. ಭಯ, ಭಕ್ತಿ, ದಾನ, ಧರ್ಮ, ಪಾಪ, ಪುಣ್ಯ ಶಬ್ದಗಳಲ್ಲಿ ಧರ್ಮ ಅನ್ನೋ ಶಬ್ದ ನಾವು ಬಳಸ್ತೀವಿ. ಹಾಗೆ ಧರ್ಮಭೂಮಿ ಅಂತ ಶಬ್ದ ಇದೆ, ಧರ್ಮ ಕಾರ್ಯ ಅಂತಿದೆ, ಹಾಗೆ ಧರ್ಮಪತ್ನಿ, ಧರ್ಮ ಮಾರ್ಗ, ಧರ್ಮ ಅಂತ ಶಬ್ದ ಇದೆ. ಅವರು ಮಾಡಿದ ಧರ್ಮ ಅವ್ರನ್ನ ಕಾಪಾಡ್ತಾ ಇದೆ ಅಂತ ಹೇಳ್ತೀವಿ. ಅಂದ್ರೆ ಧರ್ಮ ಇದೆ, ಆ ಧರ್ಮ ಶಬ್ದ ನಮ್ಗೆ ಅರ್ಥ ಆಗುತ್ತೆ, ಆ ಧರ್ಮ ಪದಾರ್ಥ ಅನುಭವಕ್ಕೆ ಬರುತ್ತೆ. ಆದ್ರೆ ತುಂಬಾ ವಿಶೇಷವಾದದ್ದು, ತುಂಬಾ ವ್ಯಾಪಕವಾದದ್ದು. ಹೀಗೆ ಅಂತ ನಾವು ಅದನ್ನ ಒಂದು ರೂಪ ಕೊಟ್ಟು ಹೇಳಲಿಕ್ಕೆ ನಮ್ ಕೈಲಿ ಕಷ್ಟ. ಆದ್ರೆ ಕಷ್ಟ ಆದ್ರೆ ಧರ್ಮ ತುಂಬಾ ಬರ್ತಾ ಇರುತ್ತೆ. ಧರ್ಮಚಕ್ರ ಪ್ರವರ್ತನಾಯ ಅಂತ ಹೇಳಿ ಇದ್ದೇ ಇದೆ. ಹಾಗೇನೆ ಅವರು ಮಾಡಿದ ಧರ್ಮ ಕರ್ಮ, ಹಾಗೇನೆ ಸತ್ಯ ನ್ಯಾಯ ಧರ್ಮ ಅನ್ನೋ ಶಬ್ದ ಫ್ರೇಸ್ ಆಗಿ ಬಳಸ್ತೀವಿ. ಧರ್ಮೋ ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನೋ ಕಡೆ ಧರ್ಮ ಇದೆ. ಧರ್ಮ ಮೂರ್ತಿಯಪ್ಪ ಅವರು ಅಂತ ಹೇಳಿ ಯಾರು ಒಳ್ಳೆ ಸಜ್ಜನರನ್ನ ವರ್ಣನೆ ಮಾಡ್ಬೇಕಾದ್ರೆ ಹೇಳುವಂಥದ್ದಿದೆ. ಧರ್ಮಕ್ಕೆ ಅಪಚಾರ ಮಾಡಬಾರ್ದು ಅನ್ನುವಂಥ ಶಬ್ದ ಬಳಸ್ತೀವಿ. ಹಾಗೇನೆ ಅಂಥವ್ರಿ ಅವ್ರು ಇರೋದ್ರಿಂದಲೇ ಧರ್ಮ ಉಳಿದಿದೆ ಅಂತ ಹೇಳ್ತೀವಿ. ಯಾರು ಒಳ್ಳೆಯವರಿದ್ರೆ ಅವರಿಂದಲೇ ಧರ್ಮ ಉಳಿದಿದೆಯಪ್ಪ ಅಂತ ಹೇಳಿ ಹೇಳುವಂಥ ಶಬ್ದ ಇದೆ. ಹಾಗೆ ಧರ್ಮ ದೇವತೆ ಅಂತ ಹೇಳ್ತೀವಿ, ಧರ್ಮಸ್ಥಳ ಅಂತ ಹೇಳ್ತೀವಿ. ಅದು ಧರ್ಮದ ಸ್ವತ್ತು, ಅದು ಧರ್ಮದ ಒಂದು ಸ್ವತ್ತು, ಆ ರೀತಿ ಶಬ್ದ ಬಳಸೋದಿದ್ದೇ ಇದೆ. ಇದೇನಾ ಧರ್ಮ? ಯಾರು ಅನಾಚಾರ ಅಥವಾ ಸತ್ಯಕ್ಕೆ ದೂರವಾದದ್ದನ್ನ ಮಾಡಿದ್ರೆ ಇದೇನಾ ಧರ್ಮ ಅಂತ ಹೇಳಿ ಧರ್ಮ ಅಷ್ಟು ಇದಾಗಿ ನಮಗೆ ಸಿಗ್ತಾ ಬರುತ್ತೆ. ಹಾಗೆ ಏನ್ ಧರ್ಮನೋ ಇದು, ಏನ್ ಮಾಡ್ತಾ ಇದೆಯಾ ಅಂತ ಹೇಳಿ. ಹಾಗೆ ಧರ್ಮ ಆ ಧರ್ಮಕರ್ತ ಅಂತ ಹೇಳಿ ಶಬ್ದ ಇದೆ, ಧರ್ಮರ್ಷಿ ಅಂತಿದೆ, ಧರ್ಮ ಬುದ್ಧಿ ಅಂತ ಶಬ್ದ ಇದೆ, ಧರ್ಮದ ಕಟ್ಟೆ, ಪಂಚಾಯತಿ ಕಟ್ಟೆ, ಇದಕ್ಕೆಲ್ಲ ಧರ್ಮದ ಧರ್ಮ ಪ್ರತಿಷ್ಠಾಪನೆ ಆಗುವಂತಹ ಸ್ಥಾನ ಅನ್ನೋ ಅರ್ಥದಲ್ಲಿ. ಹಾಗೇನೆ ಆ ಧರ್ಮ ಲಯವಾಗ್ತಾ ಇದೆ ಅಂತ ಹೇಳಿ ಅಲ್ಲೂ ಧರ್ಮ ಶಬ್ದ ಬಳಸ್ತೀವಿ. ಸನಾತನ ಧರ್ಮದ ಸತ್ವ ಅಂತ ಹೇಳಿ ಬಳಸೋದಾಗುತ್ತೆ. ನ್ಯಾಯ ಧರ್ಮ ಅನ್ನೋ ಕಡೆ ಇಲ್ಲಿ ಧರ್ಮ ಬಳಸ್ತೀವಿ. ಧರ್ಮ ಪಾಠ ಕಲಿಸುತ್ತೆ ಅಂತ ಶಬ್ದ ಬಳಸ್ತೀವಿ. ಅವನು ಕಾಲದಲ್ಲಿ ಕಾಲ ಪಾಠ ಕಲಿಸುತ್ತೆ, ಇಲ್ಲಾಂದ್ರೆ ಧರ್ಮ ಪಾಠ ಕಲಿಸುತ್ತೆ ಅಂತ ಶಬ್ದ ಇದೆ. ಹಾಗೆ ಧರ್ಮ ದೇವರ ಧರ್ಮದ ಮುಂದೆ ತಲೆ ಬಾಗ್ಲೇಬೇಕು ಅಥವಾ ದೇವರ ಮುಂದೆ ತಲೆ ಬಾಗ್ಲೇಬೇಕು, ಇಲ್ಲಾಂದ್ರೆ ಧರ್ಮದ ಮುಂದೆ ತಲೆ ಬಾಗ್ಲೇಬೇಕು ಅನ್ನೋ ಕಡೆ ಧರ್ಮ ಶಬ್ದ ಬಳಸ್ತೀವಿ. ಧರ್ಮ ದರ್ಶನಗಳು ಅಥವಾ ಧರ್ಮದರ್ಶಿಗಳು ಅಂತ ಹೇಳಿ ಶಬ್ದ ಬಳಸ್ತೀವಿ. ಹಾಗೇನೆ ಧರ್ಮ ನಿರಪೇಕ್ಷ ಅಂತ ಹೇಳಿ ಧರ್ಮವನ್ನ ವಿರೋಧ ಮಾಡುವವರು, ವೈಜ್ಞಾನಿಕವನ್ನ ವೈಜ್ಞಾನಿಕತೆಯನ್ನ ಒಪ್ಪುವವರು ಧರ್ಮ ನಿರಪೇಕ್ಷ ಅಂತ ಹೇಳಿ ಧರ್ಮವನ್ನೇ ಬಳಸ್ತಾರೆ. ಅಲ್ಲಿ ಧರ್ಮ ಸಾಪೇಕ್ಷವಾದಂತಹ ಶಬ್ದವೇ ಅದಾಗಿದೆ. ಹಾಗೆ ಧರ್ಮ ಕಣ್ಣಲ್ಲಿ, ಧರ್ಮದ ಕಣ್ಣಲ್ಲಿ ಎಲ್ಲರೂ ಒಂದೇ ಅನ್ನೋ ಹತ್ರ ಮತ್ತೆ ಧರ್ಮ ಬಳಸ್ತೀವಿ. ಧರ್ಮದ ಕಣ್ಣಲ್ಲಿ ಯಾರು ಅಲ್ಲಿ ಧರ್ಮದ ಕಣ್ಣಲ್ಲಿ ಮೇಲು ಕೀಳಿಲ್ಲ ಅಥವಾ ಧರ್ಮದ ಕಣ್ಣಲ್ಲಿ ಎಲ್ಲರೂ ಒಂದೇ ಅನ್ನೋ ಕಾಂಟೆಕ್ಸ್ಟ್ ಅಲ್ಲಿ ಧರ್ಮ ಶಬ್ದ ಬಳಸ್ತೀವಿ. ಮತ್ತೆ ದಯೆ ಇಲ್ಲದ ಧರ್ಮ ಯಾವುದು ಅಂತ ಆಗ್ಬಹುದು. ಅದನ್ನಲ್ಲಿ ಆ ಧರ್ಮ ನೋಡ್ಕೊಳ್ಳುತ್ತೆ, ಅವನೇನಾರು ಮಾಡ್ಲಿ ಧರ್ಮ ಅವನು ನೋಡ್ಕೊಳ್ಳುತ್ತೆ ಅನ್ನೋ ಕಾಂಟೆಕ್ಸ್ಟ್ ಅಲ್ಲಿ ಧರ್ಮ ಶಬ್ದ ಬಳಸ್ತೀವಿ. ಇದು ನಮ್ಮ ಧರ್ಮ ಅಲ್ಲ, ನಾವು ಹಾಗೆ ಮಾಡಬಾರ್ದು, ಅದು ನಮ್ಮ ಧರ್ಮ ಅಲ್ಲ. ಆ ಸಂದರ್ಭದಲ್ಲಿ ಆ ವಾಕ್ಯದಲ್ಲಿ ಧರ್ಮ ಶಬ್ದ ಬಳ ಬಳಕೆ ಆಗುತ್ತೆ. ಇದನ್ನ ಧರ್ಮ ಒಪ್ಪಲ್ಲ, ನಾವು ಹಾಗೆ ಮಾಡಿದ್ರೆ ಅದು ಸರಿಯಲ್ಲ, ಧರ್ಮ ಒಪ್ಪಲ್ಲ.
ಅಂದ್ರೆ ಧರ್ಮ ಎಷ್ಟು ನಮ್ಮ ಜ ನಮ್ಮ ಜೀವನದಲ್ಲೇ ಜೊತೆ ಜೊತೆಯಾಗಿದೆ ಅಂತ ಹೇಳಲಿಕ್ಕೆ ಅದನ್ನು ಧರ್ಮ ಒಪ್ಪಲ್ಲ ಅಂತ ಹೇಳಿ. ಹಾಗೆ ಇನ್ನೂ ಒಂದು ಶ್ಲೋಕನೇ ಇದೆ, ಆದಿತ್ಯ ಚಂದ್ರ ವನಲಾ ನಿಲೌಚ ದ್ಯೌರ್ಭೂಮಿರಾಪೋ ಹೃದಯಮೇವಶ್ಚ ಅಹಶ್ಚ ರಾತ್ರಿಶ್ಚ ಉಭೇಶ ಸಂಧ್ಯೆ ಧರ್ಮೋಪಿ ಜಾನಾತಿ ಅಥವಾ ಧರ್ಮಶ್ಚ ಜಾನಾತಿ ನರಸ್ಯ ವೃತ್ತಂ ಅಂತ ಹೇಳಿ. ನಾವು ಯಾರು ನೋಡಲ್ಲ ಅಂತ ಅಂದ್ಕೊಂಡು ಏನಾದ್ರು ಕೆಲಸ ಮಾಡ್ತಾ ಇದ್ರೆ ಈ ಎಲ್ಲಾ ಇವರೆಲ್ಲರೂ ನೋಡ್ತಾರೆ ಅಂತ. ಆದಿತ್ಯ, ಚಂದ್ರ, ಅನಲ, ಅನಿಲ, ನ ಭೂಮಿ ಆಗಬಹುದು, ಗ್ರಹಗಳಾಗಬಹುದು, ಪಂಚಭೂತಗಳಾಗಬಹುದು, ಈ ಈ ಈ ಈ ಎಲ್ಲ ಪದಾರ್ಥಗಳು ಧರ್ಮವನ್ನು ಅಂದ್ರೆ ನಾವು ಮಾಡುವಂತಹದ್ದಕ್ಕೆ ಸಾಕ್ಷಿಗಳಾಗಿರುತ್ತವೆ ಅಂತ ಹೇಳಿ ಅದರಲ್ಲಿ ಧರ್ಮ ಪ್ರಧಾನವಾಗಿ ಉಲ್ಲೇಖಗೊಂಡಿದೆ. ಹಾಗೆ ಕೈಯಲ್ಲಿ ಕರ್ಪೂರ ಹಚ್ಚಿ ಹೇಳು, ಧರ್ಮದಲ್ಲಿ ಪ್ರಮಾಣ ಮಾಡು ಅನ್ನೋ ಕಾಂಟೆಕ್ಸ್ಟ್ ಅಲ್ಲಿ ಧರ್ಮ ಶಬ್ದ ಬಳಸ್ತೀವಿ. ಆಪದ್ಧರ್ಮ ಅಂತ ಶಬ್ದ ಇದೆ, ಧರ್ಮಕ್ಕೆ ಅಪಚಾರ ಮಾಡಬಾರ್ದು ಅಂತ, ಧರ್ಮ ಪ್ರಜ್ಞೆ, ಧರ್ಮ ಭೀತಿ ಅಥವಾ ಧರ್ಮದೃಷ್ಟಿ ತರ. ಇನ್ನು ಕೆಲವು ಕಡೆ ಅಧರ್ಮ ತಾಂಡವ ಆಡ್ತಾ ಇದೆ ಅಂತ ಕಡೆ ಧರ್ಮ ಅನ್ನೋ ಶಬ್ದ ಬಳಸ್ತೀವಿ. ಅಂದ್ರೆ ಧರ್ಮ ಕಣ್ಮುಂದೆ ಇದೆ. ಧರ್ಮಕ್ಕೆ ನಾವು ಒಂದು ಸ್ಕೆಚ್ ಹಾಕಿ ಕೊಡ್ಲಿಕ್ಕೆ ಆಗದೆ ಇರಬಹುದು, ಆದ್ರೆ ಧರ್ಮ ಅನ್ನೋದು ಪ್ರತಿನಿತ್ಯ ಜೀವನದಲ್ಲಿ ನಮ್ಮ ಮುಂದೆ ಇದೆ. ಏನೋ ಒಂದು ನಿನ್ನೆನೆ ಒಂದು ದೃಷ್ಟಾಂತ ನೋಡಿದ ಹಾಗೆ ಯಾವ್ದಾದ್ರು ಒಂದು ಚಿಕ್ಕ ಇರುವೆ ಇತ್ತು ಅಂತ ಹೇಳಿದ್ರೆ ನಾವು ತುಳಿಲಿಕ್ಕೆ ಹೋಗಿರಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲೊಂದು ಧರ್ಮದ ಒಂದು ಭಾವ ಬರುತ್ತೆ, ಅಲ್ಲಿ ಕಾನೂನಿನ ಭಾವ ಬರಲ್ಲ. ಹಾಗೆ ಧರ್ಮ ನಿತ್ಯವಾಗೂ ನಮ್ಮ ಜೊತೆ ಇರುವಂತಹದ್ದು. ಹಾಗೆ ಮತ್ತೆ ರಾಮಾಯಣ ಮಹಾಭಾರತವನ್ನ ನಾವು ನೋಡ್ತಾ ಹೋದಾಗ ಯಾಕೆ ರಾಮಾಯಣ ಮಹಾಭಾರತ ನಮ್ಮ ಜೀವನದಲ್ಲಿ ಓತಪ್ರೋತವಾಗಿ ಬೆಸೆದುಕೊಂಡಿದೆ, ರಾಮಾಯಣ ಮಹಾಭಾರತಕ್ಕೆ ಏನು ಆ ರೀತಿಯ ಶಕ್ತಿ ಅಂತ ನೋಡಿದ್ರೆ, ಒಂದು ಪ್ರವೃತ್ತಿ ಕಾವ್ಯ ಮತ್ತಿನ್ನೊಂದು ನಿವೃತ್ತಿ ಕಾವ್ಯ. ಹೇಗಿರ್ಬೇಕು ಅಂತ ಒಂದು ಕಾವ್ಯ ಹೇಳಿದ್ರೆ, ಹೇಗಿರಬಾರ್ದು ಅಂತ ಹೇಳಿ ಮತ್ತೊಂದು ಕಾವ್ಯ ಹೇಳ್ತಾ ಬರುತ್ತೆ. ರಾಮಾಯಣ ರಾಮಾಯಣ ಅನ್ನೋದು ಪ್ರವೃತ್ತಿ ಕಾವ್ಯ, ಹೀಗಿರ್ಬೇಕು ಅನ್ನುವಂತ ಹೇಳಿ ವಿಧಾನವನ್ನ ರಾಮಾಯಣ ಬೋಧನೆ ಮಾಡುತ್ತೆ. ಹಾಗೆ ಮಹಾಭಾರತ ಏನು ಅಂತ ಹೇಳಿದ್ರೆ ಹೀಗಿರಬಾರ್ದು, ಈ ಸಂದರ್ಭಗಳಲ್ಲಿ ಹೀಗಿರಬಾರ್ದು ಅನ್ನುವಂತಹ ಹೆಚ್ಚಿನ ಬೋಧನೆ ಮಹಾಭಾರತದಿಂದ ಸಿಗುತ್ತೆ. ವಿಶೇಷವಾಗಿ ಭಾರತೀಯ ಜೀವನ ಜೀವನ ಪದ್ಧತಿಯಲ್ಲಿ ಅಥವಾ ಭಾರತೀಯ ಪರಂಪರೆಯಲ್ಲಿ ನಾವು ನೋಡಿದ್ರೆ ಮೂರು ದೇವತೆಗಳು, ರಾಮ, ಕೃಷ್ಣ, ಶಿವ. ಯೋಗಿಯ ಹಂತದಲ್ಲಿ, ವೈಯಕ್ತಿಕ ಸಾಧನೆಯ ಹಂತದಲ್ಲಿ ನಮಗೆ ಶಿವ ವಿಶೇಷವಾಗಿ ಆದರ್ಶವಾಗಿ ಕಂಡ್ರೆ, ಕೌಟುಂಬಿಕ ಹಿನ್ನೆಲೆಯಲ್ಲಿ ಮತ್ತೆ ಕುಟುಂಬದ ಸಂದರ್ಭದಲ್ಲಿ ಮತ್ತೆ ಪ್ರಾ ಇದರಲ್ಲಿ ರಾಮ ನಮಗೆ ಆದರ್ಶವಾಗಿ ಕಾಣಿಸ್ತಾನೆ. ಕೃಷ್ಣ ಸಾಮಾಜಿಕ ಜೀವನದಲ್ಲಿ ತಂತ್ರಗಳಾಗಬಹುದು, ಧರ್ಮದ ರಕ್ಷಣೆಗೆ ರಾಜನಾಗಿ ಇನ್ನೇನೇನು ಕರ್ತವ್ಯ ಮಾಡಬಹುದು, ಈ ಹಿನ್ನೆಲೆಯಲ್ಲಿ ನಮಗೆ ಕೃಷ್ಣ ಕಾಣಿಸ್ತಾನೆ. ರಾಮ, ಕೃಷ್ಣ, ಶಿವ ಈ ಮೂರು ದೇವತೆಗಳ ತುಂಬಾ ವಿಶೇಷವಾದಂತಹ ರೂಪ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗೊತ್ತಾಗ್ತಾ ಬರುತ್ತೆ. ಹಾಗೆ ಪ್ರವೃತ್ತಿ ಧರ್ಮ, ನಿವೃತ್ತಿ ಧರ್ಮ, ರಾಮಾಯಣ, ಮಹಾಭಾರತ ಎಲ್ಲ ನಾವು ನೋಡಿದ್ದೇ ಆಯ್ತು. ಸುಮ್ಮನೆ ಒಂದು ರಾಜನಾದ್ರೆ ರಾಮನ್ ತರ ಇರಬೇಕು, ರಾಜನಾದ್ರೆ ಭರತನ್ ತರ ಇರಬೇಕು ಅಂತ ಹೇಳಿ ನಾವು ಹೋಲಿಕೆಗಳನ್ನ ನೋಡ್ತೀವಿ. ತಮ್ಮನಾದ್ರೆ ಲಕ್ಷ್ಮಣನ್ ತರ ಇರಬೇಕು ಅಥವಾ ಭರತನ್ ತರ ಇರಬೇಕು, ಒಬ್ಬ ಸೇವಕನಾದ್ರೆ ಹನುಮಂತನ್ ತರ ಇರಬೇಕು, ಹೀಗೆ ಪ್ರತಿಯೊಂದು ಒಂದು ಸ್ತ್ರೀ ಆದ್ರೆ ಸೀತೆ ತರ ಇರಬೇಕು, ಕೌ ತಾಯಿ ಇದ್ರೆ ಕೌಸಲ್ಯ ತರ ತಾಯಿ ಇರಬೇಕು. ಕೌಸಲ್ಯ ಅಂತ ಎಷ್ಟು ಜನಕ್ಕೆ ಹೆಸರಿಡಲ್ವಾ? ಯಾಕಂದ್ರೆ ಈಗ ಸುಮ್ಮನೆ ನಾವು ನೋಡ್ತಾ ಬಂದಾಗ ಪ್ರವೃತ್ತಿ ಧರ್ಮಕ್ಕೆ ರಾಮಾಯಣ ಎಷ್ಟು ಅದ್ಭುತ ಅಂತ ಹೇಳಿ ಉದಾಹರಣೆ ಅಂತಾದ್ರೆ, ಇಡೀ ದೇಶದಲ್ಲಿ ಒಂದು ಸಾವಿರ ಸಾವಿರ ಹಳ್ಳಿಗಳು ರಾಮನ ರಾಮಪುರ, ರಾಮ ರಾಮಪುರ, ರಾಮನಗರ್ ಈ ರೀತಿ ಸಾವಿರಾರು ನಮ್ಗೆ ಸಿಗ್ತಾ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಹಾಗಿರ್ಬೇಕು ಅಂತ, ಅಂದ್ರೆ ಹಾಗಿರ್ಬೇಕು ಅಂದ್ರೆ ಅದು ಧರ್ಮ ಅಂತ ಅರ್ಥ. ಆ ಆದರ್ಶ ಇಲ್ಲಿ ಇರ್ಲಿ ಅನ್ನೋ ದೃಷ್ಟಿಯಲ್ಲಿ ಆ ರೀತಿ ಹೆಸರಿಟ್ಟಿರ್ತಾರೆ, ಆ ರೀತಿ ಹೆಸರಿಟ್ಟಿರ್ತಾರೆ. ಈಗ ಆ, ಏನು ಕೇರಳ, ತಮಿಳುನಾಡು ರಾಮನ್, ರಾಮಚಂದ್ರನ್, ಇಲ್ಲಿ ರಾಮಪ್ಪ, ರಾಮಣ್ಣ, ರಾಮಯ್ಯ ಅಥವಾ ರಾಮಕ್ಕ ಈ ರೀತಿ ಹೆಸರುಗಳು. ಮತ್ತೆ ಮಹಾರಾಷ್ಟ್ರದ ಕಡೆ ಎಲ್ಲ ಹೋದ್ರೆ, ಆ, ಮತ್ತೆ ಗುಜರಾತ್ ಕಡೆ ಎಲ್ಲ ಹೋದ್ರೆ ರಾಮ್ ಮೆಹ್ತಾ, ಅಥವಾ ಉತ್ತರ ಭಾರತದ ಕಡೆಯಲ್ಲಿ ಉತ್ತರ ಪ್ರದೇಶದ ಕಡೆ ಎಲ್ಲ ಹೋದ್ರೆ ರಾಮಲಖನ್ ಶರ್ಮಾ ಅಂತಿರುತ್ತೆ, ಇಲ್ಲಾಂದ್ರೆ ಸೀತಾರಾಮ್ ರಾಮ್ ಸಿಂಗ್ ಅಂತ ಇರುತ್ತೆ, ಸೀತಾರಾಮ್ ಸಿಯಾರಾಮ್ ಅಂತ ಇರುತ್ತೆ, ರಾಮ್ ಶೇಕಿಯಾ ಅಂತ ಹೆಸರು ಅಸ್ಸಾಂ ಕಡೆಗಳಲ್ಲಿ ಬರುತ್ತೆ, ರಾಮ ಬ್ಯಾನರ್ ಕಿಮ್ ಇದು ರಾಮ್ ಬ್ಯಾನರ್ಜಿ, ರಾಮ್ ಮುಖರ್ಜಿ ಈ ತರ ಹೆಸರುಗಳು ಬೆಂಗಾಳಲ್ಲಿ ಸಿಗುತ್ತೆ.
ರಾಮ್ ಸಿಂಗ್.
ಯಾವುದೇ ವಂಶ ವೃಕ್ಷ ಆಗ್ಲಿ, ಪ್ರತಿಯೊಂದು ವಂಶವೃಕ್ಷದಲ್ಲೂ ಸಹ ಖಂಡಿತ ನಮಗ್ ಸಿಗುವಂತಹದ್ದು ರಾಮನ ಹೆಸರು, ಸೀತೆಯ ಹೆಸರು ಹಾಗೆ ಸಿಗುತ್ತೆ, ಮೈಥಿಲಿ ಸಿಗುತ್ತೆ, ಜಾನಕಿ ಸಿಗುತ್ತೆ, ಕೌಸಲ್ಯ ಅನ್ನೋ ಹೆಸರು ಸಿಗುತ್ತೆ. ಎಲ್ಲಾದ್ರೂ ಒಂದ್ ಕಡೆ ಕೈಕೇಯಿ ಅಂತ ಹೆಸರು ಸಿಗುತ್ತಾ? ಎಲ್ಲಾದ್ರೂ ಒಂದು ಕಡೆ ಕುಂಭಕರ್ಣ ಅಂತ ಹೆಸರು ಸಿಗುತ್ತಾ? ಯಾರಾದ್ರೂ ವಾಲಿ ಅಂತ ವಿರೋಧ ಮಾಡ್ಲಿಕ್ಕೆ, ಅವ್ರು ವಿರೋಧ ಮಾಡ್ತಾರಲ್ಲ ರಾಮಾಯಣವನ್ನ, ಅವ್ರು ವಾಲಿ ಅಂತ ಹೆಸರಿಟ್ಕೊಳ್ತಾರ? ಮಕ್ಕಳಿಗೆ ಆ, ಧರ್ಮರಾಯ ಅಂತ ಹೆಸರಿಡೋ ಅಂತವ್ರು ಇರಬಹುದು, ಆದ್ರೆ ದುರ್ಯೋಧನ ಅಂತ ಯಾರು ಹೆಸರಿಡ್ತಾರ? ಅಂದ್ರೆ ಎಷ್ಟು ನೆಲೆ ಊರಿದೆ ಅಂತ. ಒಪ್ಕೊಳ್ಳದೆ ಇರೋರು ಯಾವ ಲೆವೆಲ್ ತನಕ ಒಪ್ಕೊಳ್ಳಲ್ಲ ಅನ್ನೋದು ನಮ್ಗೆ ಇಲ್ಲಿ ಸಿಗುತ್ತೆ.
ಲಂಕೇಶ್ವರ.
ಲಂಕೇಶ್ವರ, ಕೆಲವರು ವಿಶೇಷವಾದ ಹೆಸರುಗಳಿದೆ.
ಲಂಕೇಶ್. ಲಂಕೇಶ ವಿಭೀಷಣ.
ಹಾ, ವಿಭೀಷಣ ಅನ್ನೋ ಹೆಸರನ್ನು ಸಾಮಾನ್ಯ ಯಾರು ಇಟ್ಕೊಳ್ಳಲ್ಲ ಆ ರೀತಿ. ಹಾಗೆ ನಾವು ನೋಡ್ತಾ ಬಂದಾಗ ಎಷ್ಟು ಬೇರೂರಿದೆ ಅಂತ. ಯಾಕೆ ಅಂತ ಹೇಳಿದ್ರೆ ಈ ಭೂಮಿಯ ಅಂತಃಸತ್ವ ಏನು ಅಂತ ಹೇಳಿದ್ರೆ ಧರ್ಮ. ಆ ಧರ್ಮ ಅಂತಃಸತ್ವವಾಗಿ ರಾಮಾಯಣದಲ್ಲೂ ಇರೋದ್ರಿಂದ ರಾಮಾಯಣ ಬೇರೆ ಅಲ್ಲ. ಮತ್ತೆ ರಾಮಾಯಣ ಅಂತ ಹೇಳಿದ್ರೆ ನಾವು ನಿನ್ನೆ ನೋಡಿದ ಹಾಗೆ ಯಾವುದೇ ಒಂದು ಸರ್ಗದಲ್ಲಿ ರಾಮ ಶಬ್ದವಿಲ್ಲದ ಒಂದು ಸರ್ಗ ಇಲ್ಲ. ಹದಿನೆಂಟನೇ ಸರ್ಗ ಆದ್ಮೇಲೆ ಆರ್ನೂರ ನಲವತ್ತೆಂಟನೇ ಸರ್ಗದವರೆಗೂ ಅಂತ ನಾವು ನಿನ್ನೆ ನೋಡಿದ್ವಿ. ಅದರ ಇನ್ನೊಂದು ರೂಪ ಏನು ಅಂತ ಹೇಳಿದ್ರೆ ಆ ಎಲ್ಲ ರಾಮ ಶಬ್ದಗಳನ್ನ ಬದಲಾಯಿಸಿ ರಾಮೋ ವಿಗ್ರಹವಾನ್ ಧರ್ಮ ಅಂತ ಮಾತಿಟ್ಕೊಂಡು ಅಲ್ಲಿ ಧರ್ಮ ಅಂತ ಏನಾದ್ರೂ ನಾವು ರೀಪ್ಲೇಸ್ ಮಾಡಿದ್ರೆ ಅದು ರಾಮಾಯಣ ಅನ್ನೋದು ಧರ್ಮಾಯಣ ಅಂತ ಆಗುತ್ತೆ. ರಾಮಕಾವ್ಯ ಆಗೋದು ಧರ್ಮಕಾವ್ಯ ಆಗುತ್ತೆ. ಧರ್ಮವನ್ನ ಬೋಧನೆ ಮಾಡ್ಲಿಕ್ಕೋಸ್ಕರನೇ ರಾಮನ ಅವತಾರ ಬಂದಿದ್ದು. ಅದು ತುಂಬಾ ಸ್ಪಷ್ಟವಾಗಿ ಗೀತೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಪರಿತ್ರಾಣಾಯ ಸಾಧೂನಾಮ್ ಅಂತ ಹೇಳಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ, ಅದಕ್ಕೋಸ್ಕರ ಧರ್ಮದ ಅಪರಾವತಾರವಾಗಿ ರಾಮ ಬಂದಿದ್ದಾನೆ. ಆ ರೀತಿ ಸಂದರ್ಭಗಳು ಸನ್ನಿವೇಶದಲ್ಲಿ ನಾವು ತುಂಬಾ ನೋಡಿದ್ದು ಆಯ್ತು. ಹಾಗೆ ಆ ಇನ್ನೊಂದು ಅಂಶ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ರಾಮಾಯಣದಲ್ಲಿ ಅಥವಾ ಲೋಕದಲ್ಲಿ ಶಾಪ, ಆಣೆ, ಪ್ರಮಾಣ ಈ ರೀತಿ ಸಂದರ್ಭಗಳೆಲ್ಲ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಧರ್ಮದ ಪರಾಕಾಷ್ಠೆ. ಆಣೆ ಮಾಡು ಅಂದ್ರೆ ಏನು, ಪ್ರಮಾಣ ಮಾಡು ಅಂದ್ರೆ ಏನು, ಅಥವಾ ಒಂದು ಶಾಪ ಬರುತ್ತೆ ಅಂದ್ರೆ ಏನು? ಧರ್ಮಕ್ಕೆ ವ್ಯತಿರಿಕ್ತವಾದಾಗ ಶಾಪ ಬರುತ್ತೆ. ಧರ್ಮದ ಪರಾಕಾಷ್ಠೆಯನ್ನ ಹೇಳಬೇಕು ಅಂತ ಹೋದಾಗ ಆಣೆ ಮಾಡೋದು, ಈ ರೀತಿ ಶಬ್ದಗಳೆಲ್ಲ ನಮಗೆ ಸಿಗ್ತಾ ಬರುತ್ತೆ. ಹಾಗೆ ಇದೆಲ್ಲ ಧರ್ಮದ ಪರಾಕಾಷ್ಠೆಗಳು ಅಂತ, ಸತ್ಯ, ಧರ್ಮ ಇತ್ಯಾದಿಗಳ ಪರಾ ಪರಾಕಾಷ್ಠೆಗಳು ಇದು ನಮಗೆ ಸಿಗ್ತಾ ಬರುತ್ತೆ. ಹಾಗೇನೆ ಮತ್ತಿನ್ನೂ ಒಂದೇನು ಅಂತ ಹೇಳಿದ್ರೆ, ಸೀತೆ ಅವಳ ಧರ್ಮವನ್ನ ಅದ್ಭುತವಾಗಿ, ಪಾತಿವ್ರತ್ಯ ಧರ್ಮವನ್ನ ಅದ್ಭುತವಾಗಿ ಪರಿಪಾಲನೆ ಮಾಡಿದರ ಮಾಡಿದ್ದರ ಒಂದು ಪ್ರತಿಫಲ ಹೇಗೆ ಅಂದ್ರೆ, ರಾವಣ ಸೀತೆ ಹತ್ರ ಬರ್ಲಿಕ್ಕೆ ಭಯ ಪಡ್ತಾ ಇದ್ದ. ಅವನ ಅಪಹರಣ ಮಾಡಿರಬಹುದು, ಆದ್ರೆ ರಾವಣ ಸೀತೆ ಹತ್ರ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ತೃಣಮಂತರತಃ ಕೃತ್ವ ಒಂದು ಮಾತಿದೆ ರಾಮಾಯಣದಲ್ಲಿ. ಅವಳು ಒಂದು ಹುಲ್ಲು ಕಡ್ಡಿಯನ್ನ ಮಧ್ಯದಲ್ಲಿಟ್ಟು ಅಥವಾ ಹುಲ್ಲು ಕಡ್ಡಿಯನ್ನ ಅಂತರದಲ್ಲಿ ಇಟ್ಕೊಂಡು ಮಾತಾಡಿಸ್ತಾ ಇದ್ಲು. ಅಂದ್ರೆ ಮುಂದೆ ಇಟ್ಟು ಅದನ್ನ ದಾಟ್ಲಿಕ್ಕೆ ರಾ ಆಗ್ತಾ ಇರ್ಲಿಲ್ಲ ರಾವಣನ ಕೈಲಿ. ಆ ಮಾ ಅದಕ್ಕೆ ತುಂಬಾ ವಿಶೇಷವಾದ ಅರ್ಥಗಳೆಲ್ಲ ಸಿಗುತ್ತೆ. ಮುಂದೆ ಇರುವಂತಹ ರಾವಣನನ್ನ ನೋಡ್ ನೋಡ್ತಾ ಇರ್ಲಿಲ್ಲ, ಅವಳು ಹುಲ್ಲು ಕಡ್ಡಿಯನ್ನ ನೋಡ್ಕೊಂಡು ಮಾತಾಡ್ತಾ ಇದ್ಲು ಅಂತ. ಅಂದ್ರೆ ಅಲ್ಲಿ ನಿಂತಿರುವಂತಹ ಇಡೀ ಲಂಕೆಗೆ ಈಶನಾದಂತಹ ಆ ಲಂಕೇಶ ಸಾವಿರಾರು ಲಕ್ಷಾಂತರ ಜನಕ್ಕೆ ಒಡೆಯನಾಗಿರಬಹುದು, ಆದರೆ ಅಧರ್ಮದಲ್ಲಿರುವುದರಿಂದ ಧರ್ಮದಲ್ಲಿರುವಂತಹ ಪತಿವ್ರತೆಯಾದ ಸೀತೆಗೆ ಅವನು ತೃಣಕ್ಕೆ ಸಮಾನ. ತೃಣಮಂತರತಃ ಕೃತ್ವ ಅನ್ನುವಂತಹ ಮಾತು ಸಿಗುತ್ತೆ ನಮಗೆ. ಈ ರೀತಿ ಆ, ತುಂಬಾ ವಿಶೇಷವಾದಂತಹ ಮಾತುಗಳೆಲ್ಲ ನಮಗೆ ಸಿಗುತ್ತೆ. ಇನ್ನೊಂದು ಅಂಶವನ್ನು ನಾವು ನೋಡೋಣ. ಏನು ಅಂತ ಹೇಳಿದ್ರೆ, ಮಂದೋದರಿಯ ಮಾತು. ರಾವಣನ ಶವ ಬಿದ್ದಿರತ್ತೆ, ಸಂಪೂರ್ಣ ಯುದ್ಧ ಆಗಿದೆ. ಯುದ್ಧ ಎಲ್ಲ ಆದ ಮೇಲೆ ಆ ಶವವನ್ನ ಅಪ್ಪಿಕೊಂಡು ನೂರ ಹನ್ನೊಂದನೇ ಸರ್ಗದಲ್ಲಿ ತೊಂಬತ್ತು ಶ್ಲೋಕಗಳಲ್ಲಿ ಮಂದೋದರಿ ಅಳ್ತಳೆ. ತೊಂಬತ್ತು ಶ್ಲೋಕಗಳಲ್ಲಿ ಆ ಮಹಾಪತಿವ್ರತೆ ರಾವಣನನ್ನ ಚಿತ್ರಿಸ್ತಾಳೆ. ಅಷ್ಟು ಧರ್ಮದ ಆಧಾರದ ಮೇಲಿರುತ್ತೆ. ಆಗ ಬರುವಂತಹ ಕೆಲವು ಮಾತುಗಳು ತುಂಬಾ ಚೆನ್ನಾಗಿದೆ. ಒಂದು ಪತಿವ್ರತ ಸ್ತ್ರೀ ಹೇಗೆ ಮಾತಾಡಬಹುದು ಅಂತ. ಏನು ಅಂತ ಹೇಳಿದ್ರೆ, ಒಂದು ಸ್ವಾರಸ್ಯ ಅಥವಾ ಒಂದು ವಿಶೇಷತೆ, ಇಡೀ ರಾಮಾಯಣದಲ್ಲಿ ಎಲ್ಲೊಂದು ಕಡೆನೂ ಮಂದೋದರಿ ಮಾತಾಡಿರ್ಲಿಲ್ಲ. ಮಾತಾಡಿದ ಒಂದೇ ಒಂದು ಜಾಗ, ಮಾತಾಡಿದಷ್ಟು ಮುತ್ತು, ರಾವಣನ ಅಷ್ಟು ವ್ಯಕ್ತಿತ್ವ ಅಲ್ಲಿ ಅನಾವರಣ ಅನಾವರಣವಾಗುತ್ತೆ. ಆ ಒಂದು ಸಂದರ್ಭವನ್ನ ನಾವೀಗ ನೋಡ್ತಾ ಬರೋಣ. ಏನು ಅಂತ ಹೇಳಿದ್ರೆ, ಹ್ಮ್ ರಾವಣನೇ ರಾವಣನ ಜೊತೆಯಲ್ಲಿ ಮಂದೋದರಿ ತುಂಬಾ ಸರಿ ಮಾತಾಡಿರ್ತಾಳೆ. ತುಂಬಾ ಸರಿ ಮಾತಾಡ್ಬೇಕಾದ್ರೆ ಎಲ್ಲಾ ಕಡೆನೂ ಹೇಳ್ಬೇಕಾದ್ರೆ ರಾಮ ರಾಮನಲ್ಲ, ರಾಮ ವಿರಾಧನನ್ನ ಸಂಹಾರ ಮಾಡಿದಾನೆ, ಖರದೂಷಣರನ್ನ ಸಂಹಾರ ಮಾಡಿದಾನೆ, ಹದಿನಾಲ್ಕು ಸಾವಿರ ರಾಕ್ಷಸರನ್ನ ಸಂಹಾರ ಮಾಡಿದಾನೆ ಒಬ್ಬನೇ ಆಗಿ. ರಾಮ ಮಾನುಷನ? ತದಾ ರಾಮೋ ನ ಮಾನುಷಃ. ನಾನು ಪರಿಪರಿಯಾಗಿ ನಿನ್ನನ್ನು ಕೇಳ್ಕೊಂಡೆ, ನಿನಗೆ ಹೇಳ್ತಾ ಇದ್ದೆ, ನೀನು ಮಾತು ಕೇಳ್ತಾ ಇರ್ಲಿಲ್ಲ, ಇವತ್ತು ಶವವಾಗಿ ಬಿದ್ದಿದ್ಯಾ ಅಂತ ಹೇಳಿ ಮಂದೋದರಿ ಹೇಳುವಂತಹ ಮಾತುಗಳು. ಅದರಲ್ಲಿ ಅಥವಾ ರಾಮರೂಪೇಣ ಕೃತಾಂತ ಸ್ವಯಮಾಗತಃ, ಯಮನೇ ರಾಮರೂಪದಲ್ಲಿ ಬಂದಿದ್ದಾನೆ, ಮಾಯಾಂ ತವ ವಿನಾಶಾಯ ವಿಧಾಯ ಪ್ರತಿತರ್ಕಿತಾಂ ಅಂತ ಹೇಳಿ, ಕಥಂ ತ್ರೈಲೋಕ್ಯಮಾಕ್ರಮ್ಯ ಶ್ರಿಯಾ ವೀರ್ಯೇಣ ಚಾನ್ವಿತಂ ಅವಿಷಹ್ಯಂ ಜಘಾನತ್ವ ಮಾನುಷೋ ವನಗೋಚರಃ. ಮಾನುಷವನಾದ ರಾಮ ಅಲ್ಲಿ ಸಿಗ್ತಾನ ಅಂತ ಹೇಳಿ. ಹಾಗೆ ನ ಚೈತತ್ ಕರ್ಮ ರಾಮಸ್ಯ ಶ್ರದ್ಧದಾಮಿ ಚಮೂಮುಖೆ ಸರ್ವತಃ ಸಮುಪೇತ್ಯ ಸಮುಪೇತಸ್ಯ ತವ ತೇನಾಭಿಮರ್ಶನಂ ಅಂತ ಹೇಳಿದೆ. ಹಾಗೆ ಮುಂದೆ ಬರುತ್ತೆ, ರಾಮ ರಾಮನಲ್ಲ ಅವನು ದೇವರು ಅಂತ ಹೇಳಿ ಮಂದೋದರಿ ಹೇಳಿದಂತಹ ಕೆಲವು ಮಾತುಗಳಿದೆ. ವ್ಯಕ್ತಮೇಷ ಮಹಾಯೋಗಿ ಪರಮಾತ್ಮ ಸನಾತನಃ ಅನಾದಿ ಮಧ್ಯ ನಿಧನೋ ಮಹತಃ ಪರಮೋ ಮಹಾನ್ ತಮಸಃ ಪರಮೋ ಧಾತ ಶಂಖಚಕ್ರ ಗದಾಧರಃ ಶ್ರೀವತ್ಸ ವಕ್ಷ ಶ್ರೀರ್ ನಿತ್ಯಶ್ರೀಃ ಅಜಯ್ಯ ಶಾಶ್ವತೋ ಧ್ರುವಃ ಮಾನುಷಂ ರೂಪಮಾಸ್ಥಾಯ ಮಾನುಷಂ ರೂಪಮಾಸ್ಥಾಯ ವಿಷ್ಣುಃ ಸತ್ಯಪರಾಕ್ರಮಃ ವಿಷ್ಣುಃ ಸತ್ಯಪರಾಕ್ರಮಃ ಸರ್ವೈಃ ಪರಿವೃತೋ ದೇವೈಃ ವಾನರತ್ವಮುಪಾಗತೈಃ. ಎಲ್ಲ ದೇವತೆಗಳು ವಾನರ ರೂಪದಲ್ಲಿ ಭೂಮಿಗೆ ಬಂದಿದ್ದಾರೆ, ವಿಷ್ಣು ಸಾಕ್ಷಾತ್ ರಾಮನಾಗಿ ಭೂಮಿಗೆ ಬಂದಿದ್ದಾನೆ. ಸರ್ವಲೋಕೇಶ್ವರ ಶ್ರೀಮಾನ್ ಲೋಕಾನಾಂ ಹಿತಕಾಮ್ಯಯ ಸರಾಕ್ಷಸ ಪರಿವಾರಂ ದೇವಶತ್ರುಂ ಭಯಾವಹಂ ಇಂದ್ರಿಯಾಣಿ ಪುರಾಜಿತ್ವ ಜಿತಂ ತ್ರಿಭುವನಂ ತ್ವಯ ಸ ಸ್ಮರದ್ಭಿರಿವ ತದ್ವೈರಂ ಇಂದ್ರಿಯೈರಿವ ನಿರ್ಜಿತಃ ಅಂತ ಹೇಳಿ ಇದೆಲ್ಲ ಹೇಳ್ಬೇಕಾದ್ರೆ ಒಂದು ಮಾತಿದೆ. ಯದೈವ ಹಿ ಜನಸ್ಥಾನೆ ರಾಕ್ಷಸೈಹಿ ಬಹುಭಿರ್ವೃತಃ ಖರಸ್ತು ನಿಹತೋ ಭ್ರಾತ ತದಾ ರಾಮೋ ನ ಮಾನುಷಃ. ಜನಸ್ಥಾನದಲ್ಲಿ ಕಾಡಿನಲ್ಲಿ ವಿರಾಧನನ್ನ ಅವನು ಯಾವಾಗ ಸಂಹಾರ ಮಾಡಿದ್ನೋ ಆ ವಾರ್ತೆ ಯಾವಾಗ ಕೇಳ್ಪಟ್ ಕೇಳಿಸ್ಕೊಂಡೋ ನೀನು, ಅವಾಗಲೇ ನಿನ್ಗೆ ಅರ್ಥ ಆಗ್ಬೇಕಾಗಿತ್ತು ಅವನು ಸಾಮಾನ್ಯವಾದಂತಹ ವ್ಯಕ್ತಿಯಲ್ಲ, ರಾಮ ಮಾನುಷನಲ್ಲ, ರಾಮ ಮಹಾಶಕ್ತಿಯಿಂದ ಹುಟ್ಟಿರುವಂತಹವನು ಅಂತ ಹೇಳಿ. ಕ್ರಿಯತಾಂ ಅವಿರೋಧಶ್ಚ ರಾಘವೇಣೇತಿ ಯನ್ಮಯ ಉಚ್ಯಮಾನೋ ನ ಗೃಹ್ಣಾಸಿ ತಸ್ಯೇಯಂ ವಿಷ್ಟಿರಾಗತ. ನಾನು ಪರಿಪರಿಯಾಗಿ ಅಂಗಲಾಚಿ ನಿನ್ನನ್ನು ಬೇಡ್ಕೊಳ್ತಾ ಇದ್ದೆ, ರಾಮನ ರಾಮನ ಜೊತೆಯಲ್ಲಿ ಸ್ನೇಹ ಇಟ್ಕೋ, ಸೀತೆಯನ್ನು ಕೊಟ್ಬಿಡು, ಇದು ಸರಿಯಲ್ಲ, ಇದು ತಪ್ಪು ನೀನು ಮಾಡ್ತಿರೋದು ಅಂತ ಎಷ್ಟು ಹೇಳಿದ್ರು ನೀನು ಕೇಳ್ತಾ ಇರಲಿಲ್ಲ, ಇವತ್ತು ಶವವಾಗಿ ಬಿದ್ದಿದ್ಯಾ ಅಂತ ಹೇಳಿ. ಹಾಗೆ ಒಂದೆರಡು ಮೂರು ಮಾತಿದೆ. ಧರ್ಮವನ್ನ ಅಪ್ಪಿ ಒಪ್ಪಿ ನಡೆದಂತಹ ಪತಿವ್ರತೆ ಸ್ತ್ರೀಯರು, ಸಾವಿರಾರು ಸ್ತ್ರೀಯರು, ಅವರ ಕಣ್ಣಲ್ಲಿ ನೀನು ನೀರು ಹಾಕ್ಸಿದ್ಯಾ, ಅವರ ಕಣ್ಣಲ್ಲಿ ನೀರು ಹಾಕ್ಸಿದ್ದೇನೆ ಇವತ್ತು ನೀನು ಶವವಾಗಿ ಈ ತರ ಬಿದ್ದಿದ್ಯಾ. ಆ ಮಾತಿಲ್ಲಿದೆ, ಪತಿವ್ರತ ಪತಿವ್ರತಾಯ ತಪಸ ನೂನಂ ದಗ್ಧೋಸಿ ಮೇ ಪ್ರಭು. ಪತಿವ್ರತೆಯಾದ ಸೀತೆಯ ತಪಸ್ಸಿನಿಂದ ನೀನು ಇವತ್ತು ಸುಟ್ಟು ಹೋಗಿದ್ಯಾ, ಅಥವಾ ಇವತ್ತು ನಿನ್ನ ಚಾರಿತ್ರ್ಯ ಸುಟ್ಟು ಹೋಗಿದೆ ಅಂತ ಹೇಳಿ. ಆಮೇಲೆ ಇನ್ನೂ ಒಂದು ಮಾತಿದೆ, ಶುಭಕೃತ್ ಶುಭಮಾಪ್ನೋತಿ, ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಸಿಗುತ್ತೆ, ಪಾಪಕೃತ್ ಪಾಪಮಶ್ನುತೆ ಪಾಪಮಶ್ನುತೆ ವಿಭೀಷಣ ಸುಖಂ ಪ್ರಾಪ್ತಃ ತ್ವಂ ಪ್ರಾಪ್ತಃ ಪಾಪಮೀದೃಶಂ. ನೀನ್ ಈ ರೀತಿ ನೀಚವಾಗಿತ್ತು, ಸಿಂಹ ಹಂಸತೂಲಿಕಾ ತಲ್ಪಗಳ ಮೇಲೆ ಮಲಗ್ತಾ ಇದ್ದಂತಹ ನೀನು ಇವತ್ತು ಮಣ್ಣಿನ ಮೇಲೆ ಬಿದ್ದು ಸಾಯ್ತಾ ಇದೀಯಾ. ಇಂಥ ಪರಿಸ್ಥಿತಿ ನನಗೆ ಬಂದಿದೆ ಅಂದ್ರೆ ನೀನ್ ಮಾಡಿರೋ ಅಧರ್ಮ ಇಲ್ಲ ಕಾರಣ. ಪಾಪಕೃತ್ ಪಾಪಮಶ್ನುತೆ, ಪಾಪ ಅಂದ್ರೆ ಅಧರ್ಮ, ಶುಭಕೃತ್ ಅಂತ ಹೇಳಿದ್ರೆ ಅಲ್ಲಿ ಧರ್ಮಕ್ಕೆ ಆ, ಇರುವಂತಹದ್ದು. ಹಾಗೆ ಒಂದು ಮಾತಿದೆ ಇಲ್ಲಿ, ಒಂದು ಕೆಲವೊಂದು ಶ್ಲೋಕಗಳು ಹೇಳೋದಾದ್ರೆ ಆ ಒಂದು ಐದಾರು ಶ್ಲೋಕಗಳಲ್ಲಿ ತುಂಬಾ ಚೆನ್ನಾಗಿರುವಂತಹ ಪ್ರತ್ಯಯಗಳನ್ನು ಹಾಕಿ ವಿ-, ಆ, ಪ್ರಯೋಗ ಮಾಡಲಾಗಿದೆ. ಇನ್ನೊಂದೇನಂದ್ರೆ ಅಷ್ಟು ಪ್ರಯೋಗಗಳು ರಾವಣನ ಎಲ್ಲ ರೀತಿಯ ವ್ಯಕ್ತಿತ್ವವನ್ನ ಅನಾವರಣ ಮಾಡುತ್ತೆ. ತ್ರೈಲೋಕ್ಯವಸು ಭೋಕ್ತಾರಂ ತ್ರೈಲೋಕ್ಯೋದ್ವೇಗದಂ ಮಹತ್ ಜೇತಾರಂ ಲೋಕಪಾಲಾನಾಂ ಕ್ಷೇಪ್ತಾರಂ ಶಂಕರಸ್ಯ ಚ ದೃಪ್ತಾನಂ ನಿಗೃ ದೃಪ್ತಾನಾಂ ನಿಗೃಹೀತಾರಂ ಆವಿಷ್ಕರ್ ಆವಿಷ್ಕೃತ ಪರಾಕ್ರಮಂ ಲೋಕಕ್ಷೋಭಯಿತಾರಂಚ ಸಾಧುರ್ಭೂತ ವಿದಾರಣಂ ಓಜಸಾ ದೃಪ್ತವಾಕ್ಯಾನಾಂ ವಕ್ತಾರಂ ರಿಪುಸನ್ನಿಧೌ ಸ್ವಯೂಥ ಭೃತ್ಯ ಗೋಪ್ತಾರಂ ಹಂತಾರಂ ಭೀಮಕರ್ಮಣಾಂ ಹಂತಾರಂ ದಾನವೇಂದ್ರಾಣಾಂ ಯಕ್ಷಾನಾಂಚ ಸಹಸ್ರಶಃ ನಿವಾತ ಕವಚಾನಾಂತು ನಿಗೃಹೀತಾರಮಾಹವೇ ನೈಕ ಯಜ್ಞ ವಿಲೋಪ್ತಾರಂ ತ್ರಾತಾರಂ ಸ್ವಜನಸ್ಯ ಚ ಧರ್ಮ ವ್ಯವಸ್ಥಾ ಭೇತ್ತಾರಂ. ಇದೇ ಮುಖ್ಯವಾದಂತಹ ಮಾತು. ಮಾಯಾ ಸ್ರಷ್ಟಾರಮಾಹವೇ ದೇವಾಸುರ ದೇವಾಸುರ ನೃಕನ್ಯಾನಾಂ ಆಹರ್ತಾರಂ ತತಸ್ತತಃ ಶತ್ರುಸ್ತ್ರೀ ಶೋಕದಾತಾರಂ ನೇತಾರಂ ಸ್ವಜನಸ್ಯ ಚ ಲಂಕಾದ್ವೀಪಸ್ಯ ಗೋಪ್ತಾರಂ ಕರ್ತಾರಂ ಭೀಮಕರ್ಮಣಾಂ ಅಸ್ಮಾಕಂ ಪಾ ಕಾಮಭೋಗಾನಾಂ ದಾತಾರಂ ಪ್ರಥಿನಾಂ ವರಂ ಏವಂ ಪ್ರಭಾವಂ ಭರ್ತಾರಂ ದೃಷ್ಟ್ವಾ ರಾಮೇಣ ಪಾತಿತಂ ಸ್ಥಿರಾಸ್ಮಿ ಯಾ ದೇಹಮಿಮಂ ಧಾರಯಾಮಿ ಹತಪ್ರಿಯಾಂ. ಅಲ್ಲೊಂದೇ ಒಂದೆರಡು ಮಾತು ಬಂತು. ಸಾವಿರಾರು ಯಜ್ಞಗಳನ್ನ ನಾಶ ಮಾಡಿದವನು ನೀನು, ಅದರ ಫಲವಾಗಿ ಹೀಗೆ ಬಿದ್ದಿದ್ಯಾ. ಧರ್ಮ ವ್ಯವಸ್ಥಾ ಭೇತ್ತಾರಂ, ಧರ್ಮದ ಅದ್ಭುತವಾದ ಅನೂಚಾನವಾದಂತಹ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇದ್ದೆ ನೀನು, ಅದಕ್ಕೆ ಇವತ್ತು ಹೀಗಿದ್ಯಾ. ಧರ್ಮಕ್ಕೆ ಅಪಚಾರ ಮಾಡಿದ್ರೆ ನೀನು ಈ ರೀತಿ ಹೀನಾಯ ಸ್ಥಿತಿಗೆ ಹೋಗ್ತೀಯಾ ಅನ್ನುವಂತಹದ್ದಕ್ಕೆ ಕೊನೆಯಲ್ಲಿ ಒಂದು ಶ್ಲೋಕ ವಿಶೇಷವಾಗಿ ನಮಗೆ ಸಿಗ್ತಾ ಬರುವಂತಹದ್ದು, ಪ್ರವಾದ ಸತ್ಯಮೇವಾರ್ಯಂ ತ್ವಾಂ ಪ್ರತಿ ಪ್ರಾಯಶೋ ನೃಪ ಪತಿವ್ರತಾನಾಂ ನಾಸ್ಮಾಕಂ ಪತಂತ್ಯಶ್ರೂಣಿ ಭೂತಲೆ.
ಪತಿವ್ರತೆಯರ ಕಣ್ಣೀರು ವ್ಯರ್ಥವಾಗಿ ಭೂಮಿ ಮೇಲೆ ಬೀಳಲ್ಲ, ಪತಿವ್ರತೆಯರ ಕಣ್ಣೀರು ಭೂಮಿ ಮೇಲೆ ಬಿದ್ದಿರುವುದು ನಿನ್ನನ್ನು ಈ ರೀತಿ ಚಾರಿತ್ರ್ಯದಿಂದ ಬಿದ್ದವನನ್ನಾಗಿ ಮಾಡಿದೆ. ಪತಿವ್ರತಾಯ ಪತಿವ್ರತಾಯ ನಾಸ್ಮಾಕಂ ಪತಂತ್ಯಶ್ರೂಣಿ ಭೂತಲೆ ಅಂತ ಹೇಳಿದ್ರೆ ಪತಿವ್ರತೆಯರ ಒಂದೊಂದು ಕಣ್ಣೀರು ವ್ಯರ್ಥವಾಗಿ ಭೂಮಿಗೆ ಬಿದ್ದಿಲ್ಲ, ಪ್ರತಿಯೊಂದು ಕಣ್ಣೀರು ಸಹ ನಿನ್ನ ಚಾರಿತ್ರ್ಯವನ್ನೇ ಕೆಳಗೆ ಬೀಳಿಸಿದೆ ಅಂತ ಹೇಳಿ ಆ ಮಾತಿಗೆ ಅರ್ಥ. ಹೀಗೆ ಅದ್ಭುತವಾದಂತಹ, ಅಂದ್ರೆ ಅಲ್ಲಿ ಇನ್ನೂ ಒಂದು ಮಾತು ಬರುತ್ತೆ, ಯಾಸ್ತ್ವಯಾ ವಿಧವಾ ರಾಜನ್ ಕೃತಾ ನೈಕಾ ಕುಲಸ್ತ್ರೀಯ ಪತಿವ್ರತ ಧರ್ಮರತಾಹ ಗುರು ಶುಶ್ರೂಷಣೆ ರತಾಹ. ಧರ್ಮರತೆಯರ, ಧರ್ಮದಲ್ಲೇ ಇದ್ದಂತಹ ಪತಿವ್ರತೆಯರ ಕಣ್ಣಲ್ಲಿ ನೀರು ಹಾಕ್ಸಿದವನು ನೀನು, ಆ ಪತಿವ್ರತೆಯರ ಶಾಪ ನಿನಗೆ ತಟ್ಟದೇ ಇರುತ್ತಾ? ಪತಿವ್ರತೆ ಅಂದ್ರೆ ಪಾತಿವ್ರತ್ಯ ಅನ್ನೋದೊಂದು ಧರ್ಮ, ಆ ಒಂದು ಧರ್ಮವನ್ನ ಪಾಲನೆ ಮಾಡೋದಕ್ಕೆ ನೀನ್ ತೊಂದರೆ ಕೊಡ್ತಾ ಇದ್ದೆ, ಆ ಒಂದು ಧರ್ಮ ವಿರೋಧವಾದಂತಹ ಕೆಲಸ ನಿನ್ನನ್ನು ಯಾವತ್ತಾದ್ರೂ ಕಾಪಾಡ್ ಕಾಪಾಡುತ್ತಾ ಅಂತ ಹೇಳಿ ಅಲ್ಲಿನ ಮಾತಿಗರ್ಥ. ತೊಂಬತ್ತು ಶ್ಲೋಕಗಳಲ್ಲಿ ಪತಿವ್ರತೆಯಾದ ಮಂದೋದರಿಯ ಈ ಒಂದು ರೋದನೆ ರಾವಣನ ವ್ಯಕ್ತಿತ್ವವನ್ನ ಅನಾವರಣ ಮಾಡುತ್ತೆ ಅಂತ ಅಂಥದ್ದು ಒಂದು ದಿವ್ಯ ಕಾವ್ಯ. ಅಂದ್ರೆ ರಾವಣ ಸತ್ತು ಬಿದ್ದಾಯ್ತು, ಇವಾಗಲೇ ಅಧರ್ಮ ಸಂಹಾರ ಆಗಿದೆ, ಧರ್ಮ ಪ್ರತಿಷ್ಠಾಪನೆ ಆಗಿದೆ. ಆದ್ರೆ ಅಧರ್ಮದ ವಿಮರ್ಶೆಯು ಆದರೆ ಅದಕ್ಕೆ ಯಾರೋ ಮಾಡಿದ್ರೆ ಅಷ್ಟು ಬೆಲೆ ಬರ್ತಿರ್ಲಿಲ್ಲ. ಧರ್ಮಸ್ತ್ರೀಯಾದ ಮಂದೋದರಿಯಾದ ರಾವಣನ ಹೆಂಡತಿಯಾಗಿ ಆ ಮಾತನ್ನ ಆಡಿದ್ದು ತುಂಬಾ ವಿಶೇಷವಾದಂತಹ ಬೆಲೆಯನ್ನ ರಾಮಕಾವ್ಯದಲ್ಲಿ ತಂದುಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ ಮಾರೀಚ ರಾಮಬಾಣದ ರುಚಿಯನ್ನು ನೋಡಿ ಕೊನೆಯಲ್ಲಿ ಅವನು ವಿವೇಕವನ್ನ ಹೊಂದಿದ. ವಾಲಿ ಸತ್ ಸಾಯುವ ಕ್ಷಣದಲ್ಲಿ ಅವನು ಶರಣಾಗತನಾದ, ಧರ್ಮವನ್ನ ಒಪ್ಪಿಕೊಂಡ. ಆದ್ರೆ ಧರ್ಮದಲ್ಲೇ ಇದ್ದಂತಹ ಧರ್ಮಾಧರ್ಮ ವಿವೇಕ ಗೊತ್ತಿರುವಂತಹ ವಿಭೀಷಣನಂತೆ ಮಂದೋದರಿಯು ಇದ್ಲು. ಮಂದೋದರಿ ಪತಿವ್ರತೆ ಆಗಿದ್ರಿಂದ ಅವಳು ರಾವಣನನ್ನ ಬಿಟ್ಟು ವಿಭೀಷಣ ಬಂದ ಹಾಗೆ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಆದ್ರೆ ಮಂದೋದರಿಯ ಯಾವ ಮಾತಿಗೂ ರಾವಣ ಬೆಲೆ ಕೊಡ್ತಾ ಇರಲಿಲ್ಲ. ಆದ್ರೆ ಕೊನೆಯಲ್ಲಿ ಈ ರೀತಿ ಹಂಸತೂಲಿಕಾ ತಲ್ಪದ ಮೇಲೆ ಮಲಗಿ ಸಾಯ್ಬೇಕಾದವನು ಭೂಮಿಯಲ್ಲಿ ಶವವಾಗಿ ಕೆಳಗಡೆ ಬಿದ್ದು ಹೋಗಿದ್ದಾನೆ, ರಣಹದ್ದುಗಳು ಬಂದು ಕುಕ್ಕಿ ತಿಂತಾ ಇದ್ದಾವೆ. ಆ ರೀತಿಯ ಪರಿಸ್ಥಿತಿ, ನೀಚ ಪರಿಸ್ಥಿತಿ ಒಬ್ಬ ಲಂಕೇಶನಿಗೆ ಇಂದ್ರನನ್ನ ಗೆದ್ದಂತಹ ರಾವಣನಿಗೆ ಬಂತು ಅಂತ ಹೇಳಿದ್ರೆ ಅಲ್ಲಿ ಕಾರಣ ಏನು ಅಂತ ಹೇಳಿದ್ರೆ ಅವನು ಮಾಡಿದಂತಹ ಅಧರ್ಮವೇ ಕಾರಣ. ಇಷ್ಟು ಅಂಶಗಳನ್ನು ನಾವು ನೋಡಿದ್ದಾಗಿದೆ. ಧರ್ಮಕ್ಕೆ ತುಂಬಾ ಶಕ್ತಿ ಇದೆ. ಆ ಒಂದು ಧರ್ಮ ನಮ್ಮೆಲ್ಲರನ್ನ ರಕ್ಷಣೆ ಮಾಡಲಿ, ಧರ್ಮ ಮಾರ್ಗದಲ್ಲಿ ನಾವೆಲ್ಲರೂ ಇರೋ ಥರ ಆಗಲಿ. ನಮೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಇವತ್ತು ಇವತ್ತಿನ ಉಪನ್ಯಾಸದಲ್ಲಿ, ಎರಡು ದಿನದ ಉಪನ್ಯಾಸದಲ್ಲಿ ನಮಗೆ ರಾಮಾಯಣವನ್ನು ಧರ್ಮಾಯಣವನ್ನಾಗಿ ಮಾಡಿ ತೋರಿಸಿದ.
ಉಮಾಮಹೇಶ್ವರ ಭಟ್ರು. ಹಾಗೆ ನಾವು ಧರ್ಮ ನಮ್ಮ ರಕ್ತಗತವಾಗಿದೆ. ಆ ರಕ್ತಗತವಾದಂತಹ ಧರ್ಮವನ್ನು ಅದು ಯಾವ ಕಾಲದಿಂದ ರಕ್ತಗತ ಅಂತ ಹೇಳಿದರೆ ರಾಮಾಯಣ ಕಾಲದಿಂದ, ಅನಾದಿ ಕಾಲದಿಂದ ಧರ್ಮಗತ ಅಂತ ಹೇಳಿ ನಮಗೆ ಇವತ್ತು ತಿಳಿಸಿಕೊಟ್ಟಿದ್ದಾರೆ. ಅಂತಹ ಉಮಾಮಹೇಶ್ವರ ಭಟ್ರಿಗೆ ತುಂಬ ಧನ್ಯವಾದಗಳು. ಅಂತಹ ವ್ಯಕ್ತಿಗಳು ಪುನಃ ಪುನಃ ನಮ್ಮ ಸಂಸ್ಥೆಗೆ ಬರ್ತಾ ಇರಬೇಕು, ಹಾಗೆ ಸಂಪರ್ಕವನ್ನು ಇಟ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಅವರಿಗೆ ತುಂಬ ಧನ್ಯವಾದಗಳು. ಮುಂದಿನ ವಾರವೂ ಇದೇ ರೀತಿಯಾದಂತಹ ಕಾರ್ಯಕ್ರಮಗಳಿರುತ್ತೆ, ಅದಕ್ಕೆ ತಾವೆಲ್ಲರೂ ಬರಬೇಕು. ಶ್ರೀಕೃಷ್ಣಾರ್ಪಣಮಸ್ತು.